ಸುಬ್ರಹ್ಮಣ್ಯ ಶಿವರಾಮ ಗಾಂವ್ಕರ್ ಬಾಗಿನಕಟ್ಟ ಅವ್ರಿಗೆ ನಮಸ್ಕಾರ ನಮಸ್ಕಾರ ಈಗ ನೀವು ಅಡಿಕೆ ತೋಟ ಮಾಡಿದೀರಿ ಎಲ್ಲ ಹೊಸದಾಗಿ ನೀವೇ ಮಾಡಿದಂತ ತೋಟ ಹೌದು ಎಷ್ಟು ಅಡಿಕೆ ಗಿಡ ಇದೆ ಸರ್ ಸುಮಾರು ಅಡಿಕೆ ಗಿಡ ಈಗ ಅಡಿಕೆ ಬರುವಂತ ಹನ್ನೆರಡು ನೂರ ಐವತ್ತು ಗಿಡ ಇದೆ ಸಸಿ ಒಂದ್ ನಾಲ್ಕು ಮೂವತ್ತು ಅಡಿಕೆ ಜೊತೆ ಇಲ್ಲಿ ಏನೇನು ಏನೇನು ಬೆಳೆದಿರಿ ಅಡಿಕೆಗೆ ಸಪೋರ್ಟ್ ಆಗಿ ಬಾಳೆ ಬೆಳೆದೇನೆ ಹ್ಮ್ ಕಾಳು ಮೆಣಸಿದೆ ಯಾಲಕ್ಕಿ ಇದೆ ವೆನಿಲ್ಲಾ ಇದೆ ಕಾಫಿ ಇದೆ ಅದಲ್ಲದೆ ಅದೇ ನೀವೀಗ ಬೇರೆ ಹಣ್ಣಿನ ಗಿಡಗಳನ್ನು ಬೆಳೆಸಿದಿರಿ ಈ ಹಣ್ಣಿನ ಗಿಡ ಯಾವ ಜೊತೆ ಬೆಳೆಸಿದ್ರೆ ಎಷ್ಟು ವೆರೈಟಿ ಇದೆ ಈಗ ಹಣ್ಣಿನ ಗಿಡ ಸದ್ಯದಲ್ಲಿ ನಮ್ಮ ಹತ್ರ ನೂರ ಅರವತ್ ಮೂರು ವೆರೈಟಿಗಳಿದಾವೆ ಅದರಲ್ಲಿ ದ್ರಾಕ್ಷಿ ಇದೆ ವೆನಿಲ್ಲಾ ಇದೆ ಡ್ರ್ಯಾಗನ್ ಇದೆ ಅನಾನಸ್ ಇದೆ ಮೂಸಂಬಿ ಚಿಕ್ಕು ವಿವಿಧ ತಳಿಯ ಹಲಸುಗಳು ಅನೇಕ ತಳಿಯ ಮಾವುಗಳು ಹಾಗೂ ಅಮೇರಿಕ ತಳಿ ವಿಯೆಟ್ನಾಂ ತಳಿ ಹಾಗೆ ಇನ್ನೂ ಅನೇಕ ದೇಶಗಳ ಹೊಸ ಹೊಸ ತಳಿಯ ಹಣ್ಣುಗಳನ್ನು ಗಿಡಗಳಿವೆ ಬೇರೆ ಬೇರೆ ದೇಶದಿಂದ ನೀವು ಬೇರೆ ಗಿಡ ಬೇರೆ ತರಿಸಿದ ಗಿಡವನ್ನು ನಾವು ಬೇರೆ ತಂದಿದ್ದೀರಿ ಸರ್ ಅದಲ್ಲದೆ ನೀವೀಗ ಆ ಗಿಡಗಳು ಇಲ್ಲಿ ಮಣ್ಣಿಗೆ ಇಲ್ಲಿ ಹವಾಗುಣ ಕುಂದ್ಕೊಳ್ತಾವ ಸದ್ಯದಲ್ಲಿ ನಾನು ನೆಟ್ ಗಿಡ ಇವತ್ತು ಮುಟ ಒಂದೇ ಒಂದ್ ಗಿಡ ಸಾಯ್ಲಿಲ್ಲ ಎಲ್ಲ ತರದ್ದು ಬರಬಹುದು ಅಂತ ಹೇಳಿ ನಾವು ತೀರ್ಥಹಳ್ಳಿ ಶಿವಮೊಗ್ಗ ಮಂಗಳೂರು ಸೈಡ್ ದಕ್ಷಿಣ ಕನ್ನಡ ಎಲ್ಲ ಓಡಾಡಿ ಅಲ್ಲಿ ಯಾವ್ಯಾವ ಗಿಡಗಳು ಬೆಳಿಬಹುದು ಹಣ್ಣಿನ ಗಿಡಗಳು ಅಂತ ಅದನ್ನ ಎಲ್ಲ ಗಿಡಗಳನ್ನು ನೋಡ್ಕೊಂಡು ಬಂದು ಇಲ್ಲಿ ನಾವು ಹಚ್ಚಿದ್ದೇವೆ ಯಾಕಂದ್ರೆ ಅಲ್ಲಿಯ ವಾತಾವರಣ ಮತ್ತೆ ಇಲ್ಲಿಯ ವಾತಾವರಣಗಳು ಸೂಕ್ತವಾಗಿವೆ ಆ ಕಾರಣದಿಂದ ಇಲ್ಲೂ ಅದು ಸೂಕ್ತವಾಗಿ ಬೆಳಿಬಹುದು ಅಂತ ವಿಚಾರವನ್ನು ಇಟ್ಟುಕೊಂಡು ಅಲ್ಲಿ ಬೆಳೆಯುವಂತ ಗಿಡವನ್ನೆಲ್ಲ ಇಲ್ಲಿ ನಾವು ಹಚ್ಚಲಿಕ್ಕೆ ಟ್ರೈ ಮಾಡಿದ್ದೇವೆ ಇಲ್ಲಿಗೂ ತಂದಿದ್ದೀರಿ ಈಗ ನೀವು ಹಾಗೆ ತಂದಂತ ಗಿಡಗಳಿಂದ ಹಣ್ಣನ್ನು ಫಲ ಕೊಯ್ತಾ ಇದ್ದೀರಾ ಸರ್ ಒಂದು ನಲವತ್ತು ವೆರೈಟಿ ಹಣ್ಣುಗಳ ಫಲವನ್ನು ಈಗಾಗಲೇ ತೆಗಿತಾ ಇದ್ದೇವೆ ತೆಗಿತಾ ಇದ್ದೀರಿ ಅದಲ್ಲದೆ ಈಗ ನೀವು ಡ್ರ್ಯಾಗನ್ ಮಾಡಿದಿರಲ್ಲ ಸರ್ ಅದು ಎಷ್ಟು ವರ್ಷಕ್ಕೆ ಬಂತು ಸರ್ ಫಲ ಡ್ರ್ಯಾಗನ್ನು ಒಳ್ಳೆಯ ಬಳ್ಳಿಯನ್ನು ನೆಟ್ಟರೆ ಉದ್ದವಾದಂತ ಬಳ್ಳಿಯ ನೆಟ್ಟರೆ ಆರು ತಿಂಗಳಿಗೆ ಡ್ರ್ಯಾಗನ್ ಬರ್ತದೆ ಸ್ಟಾರ್ಟ್ ಆಗಿ ಬರ್ತದೆ ಆಮೇಲೆ ಅದಕ್ಕೆ ಹೇಗೆ ಹೆಚ್ಚು ಬಳ್ಳಿಗಳು ಹೇಗೆ ದೊಡ್ಡಾಗಿರ್ತವೆ ಬಳ್ಳಿಗಳು ದೊಡ್ಡಾದ ಗುಣಮಟ್ಟದ ಮೇಲೆ ಕಾಯಿ ಬರ್ತಾ ಹೋಗ್ತದೆ ಎಷ್ಟು ವರ್ಷ ಇರ್ಬೋದು ಸರ್ ಇಲ್ಲಿ ನನ್ನ ಲೆಕ್ಕ ಈಗ ನಾವೊಂದ್ ನಾಲ್ಕು ವರ್ಷ ಆಯ್ತು ತಜ್ಞರು ಹೇಳೋ ಪ್ರಕಾರ ಒಂದು ನಲ್ವತ್ತು ವರ್ಷ ಒಂದು ಬಳ್ಳಿಗೆ ಏನು ತೊಂದರೆ ಇಲ್ಲ ಅಂತ ಹೇಳ್ತಾರೆ ಈಗ ಸರ್ ಇಲ್ಲಿಗೆ ಮಳೆ ಮಳೆ ಜಾಸ್ತಿ ಇದೆ ಇಲ್ಲಿ ಅದರಿಂದ ಪ್ರಾಬ್ಲಮ್ ಸಂಬಂಧಪಟ್ಟಂತ ಸುಣ್ಣವನ್ನ ಹೊಡೆಯೋದು ಗೊಬ್ಬರ ಅದ್ರ ಬುಡ ಜಾಗದಲ್ಲಿ ಮಲ್ಸಿಂಗ್ ಮಾಡುವಂತದ್ದು ಮಾಡುವಂತೇಳ ಸರಿಯಾಗಿ ಮಾಡ್ಲೇಬೇಕು ತಿಂಗ್ಳಿಗೊಂದ್ಸಲ ತುತ್ತ ಸುಣ್ಣವನ್ನ ಅದಕ್ಕೆ ಹೊಡೀಲೇಬೇಕು ತಿಂಗಳಿಗೆ ಒಂದ್ಸಲ ಅಡಕೆ ಗಿಡಕ್ಕೆ ಏನ್ ಆರೈಕೆಯನ್ನು ನಾವ್ ಮಾಡ್ತೇವೋ ಅದೇ ಆರೈಕೆ ಮಾಡಿದ್ರೆ ಸಾಕು ಸ್ವಲ್ಪ ಜಾಗ್ರತೆ ಜಾಸ್ತಿ ಬೇಕು ಅಲ್ಲ ಅದಲ್ಲದೆ ನಿಮ್ಮ ಹತ್ರ ಈಗ ತುಂಬಾ ಜಾತಿ ಅನಾನಸ್ ಕೂಡ ಇದೆ ವೆರೈಟಿ ಅನಾನಸ್ ಇದಾವೆ ಮಡ್ಗಸ್ಕರ್ ಇದೆ ಹಾಗೆ ಮತ್ತೊಂದ್ ಇದೆ ಹಾಗೆ ಮತ್ತೊಂದೆರಡು ಹೊರದೇಶದ ವೆರೈಟಿಗಳಿವೆ ಅವೆಲ್ಲವೂ ಕೂಡ ನಮ್ಗೆ ಈಗಾಗಲೇ ಸದ್ಯದಲ್ಲಿ ಅನಾನಸ್ ಬಂದಿದೆ ನಾ ತಿಂದು ನೋಡಿದ್ದೇನೆ ಖುಷಿ ಸರಿ ಆಗುವಂತ ರುಚಿಕರವಾದಂತ ಟೇಸ್ಟೇ ಇದೆ ನಮ್ಮಲ್ಲಿ ಹುಳಿಯ ಹುಳಿತರದ ಅನಾನಸ್ ಅಲ್ಲೇ ಅಲ್ಲ ಇಲ್ಲಿ ಪ್ರಾಣಿಯ ಮತ್ತ ಮಂಗ ಮತ್ ಬೇರೆ ಬೇರೆ ಪ್ರಾಣಿಗಳ ಕಾಟ ಇರಬಹುದು ನೀವು ಮಾಡ್ತಾ ಇಲ್ಲ ನಾವು ಬಲೆಗಳನ್ನ ಹಾಕಿದ್ದೇವೆ ಸುತ್ತಮುತ್ತಲು ಮೈಕವನ್ನು ಹಚ್ಚೋದು ಮಧ್ಯಾಹ್ನ ಬರುವ ವೇಳೆಯನ್ನು ನೋಡ್ಕೊಂಡು ಬಂದು ಗಲಾಟೆ ನಾವೇ ಗಲಾಟೆ ಮಾಡಿ ಹೋಗುದು ಏನಾದ್ರು ಮಾಡಿ ಮಂಗಗಳಿಗೆ ಆದಷ್ಟು ಕಂಟ್ರೋಲ್ ಮಾಡುವಂತ ತಯಾರಿಯನ್ನು ನಾವು ಅದು ದೊಡ್ಡ ಸಮಸ್ಯೆ ಅಂತ ಹೇಳಿ ಮಂಗದ ಸಮಸ್ಯೆ ದೊಡ್ಡದ ಕಂಡಿಲ್ಲ ಇವತ್ತು ಅದಲ್ಲದೆ ನೀವೀಗ ಇದಕ್ಕೆ ಮಾಡ್ತೀರಿ ಕೋಳಿ ಗೊಬ್ಬರವನ್ನು ಹಾಕೋದು ಕುರಿ ಗೊಬ್ಬರವನ್ನು ಹಾಕೋದು ಸಗಣಿ ಗೊಬ್ಬರವನ್ನ ಮೂರು ಮಿಕ್ಸ್ ಮಾಡಿ ಅದರಲ್ಲಿ ಹಾಕುದು ಅನಿವಾರ್ಯತೆ ಬಿದ್ದು ಮಳೆ ಜಾಸ್ತಿ ಆಗಿ ಏನಾದ್ರೂ ಕೊಳೆಯುವ ಲಕ್ಷಣಗಳು ಕಂಡ್ರೆ ಅಂತ ಸಂದರ್ಭದಲ್ಲಿ ಅದ್ ಕೆಂಪಿಕೆಯನ್ನು ಸ್ಪ್ರೇ ಮಾಡಿ ಅದನ್ನು ಉಳಿಸಿಕೊಳ್ಳುವಂತ ಪ್ರಯತ್ನ ಮಾಡೇ ಮಾಡ್ತೀವಿ ತೋಟಕ್ಕೆ ನೀವೇನೇನು ಅಲ್ಲ ತೋಟಕ್ಕೆ ನಾವು ಹಾಕೋದು ಕುರಿ ಗೊಬ್ಬರ ಸಗಣಿ ಗೊಬ್ಬರ ಮತ್ತೆ ಕೋಳಿ ಮೂರು ಇಲ್ಲ ಒಂದೇ ಸಲ ಹಾಕೋದು ಎರಡು ವರ್ಷಕ್ಕೆ ಒಂದ್ಸಲ ಸುಣ್ಣ ಕೊಡುವುದು ಈ ಕಾಳುಮೆಣಸಿಗೆ ಕಾಳು ಮೆಣಸಿಗೂ ಸ್ಪ್ರೇ ತಿಂಗಳ ಸ್ಪ್ರೇ ಕೊಡ್ತೇವೆ ಆದ್ರೆ ನಮ್ಮಲ್ಲಿ ಮಳೆ ಜಾಸ್ತಿ ಆದ್ರಿಂದ ತಿಂಗಳ ಸ್ಪ್ರೇನು ನಡೀತಾ ಇಲ್ಲ ವಾರಕ್ಕೆ ವಾರಕ್ಕ ಒಂದ್ಸಲ ಕೊಟ್ಟು ನೋಡ್ಬೇಕು ನೋಡ್ಬೇಕು ಕಾಳು ಮೆಣಸಿನ ಬಳ್ಳಿ ನೆಟ್ಟರೆ ಅಡಿಕೆ ಕಡಿಮೆ ಬರ್ತದೆ ಅಂತ ಹೇಳ್ತಾರೆ ಈಗ ಹತ್ತು ಜನ ಇದ್ದಾಗ ಒಂದು ಕುಟುಂಬದಲ್ಲಿ ಊಟ ಮಾಡಲಿಕ್ಕೆ ಒಂದೇ ಬಾಳೆ ಅನ್ನ ಸಾಕುದಿಲ್ಲ ಇಲ್ಲ ಕಾಳು ಮೆಣಸು ಹಚ್ಚಿದ್ರಿ ಏಲಕ್ಕಿ ಹಚ್ಚಿದ್ರಿ ವೆನಿಲಾ ಹಚ್ಚಿದ್ರಿ ಅಡಿಕೆ ಹಚ್ಚಿದ್ರಿ ಅಂದಮೇಲೆ ಅದಕ್ಕೆಲ್ಲ ಸಂಬಂಧಪಟ್ಟ ಸಾಕಾಗುವಷ್ಟು ಆಹಾರ ಗೊಬ್ಬರ ಮಣ್ಣುಗಳನ್ನು ಕೊಟ್ಟರೆ ಮಾತ್ರ ಎಲ್ಲ ಫಲನೂ ಸಮಾಗ ಬಂದೇ ಬರ್ತದೆ ಅಡಿಕೆ ಬೆಳೆಗೆ ವಿವಿಧ ರೀತಿಯ ರೋಗಗಳೆಲ್ಲ ಬರ್ತಾ ಇದ್ದಾವೆ ಈಗ ಉದಾಹರಣೆಗೆ ಎಲೆಚುಕ್ಕ ರೋಗ ಅಂತ ದೊಡ್ಡದಾಗಿ ಹೇಳ್ತಾ ಇದ್ದಾರೆ ಈಗ ಅದೆಲ್ಲ ಬಂದ್ರೆ ನಮ್ಗೆ ಈಗ ಪರ್ಯಾಯ ಬೆಳೆ ಯಾವ್ದಾಗಬಹುದು ನಿಮ್ಮ ನನ್ನ ನನ್ನ ಮಟ್ಟಿಗೆ ಸದ್ಯದಲ್ಲಿ ನಮ್ಗೆ ಈಗ ಎಲೆಚುಕ್ಕಿಯ ಭೀಕರತೆ ಇನ್ನೂ ಗೊತ್ತಾಗಿಲ್ಲ ಸಂದರ್ಭದಲ್ಲಿ ಬಂತು ಅಂತ ಆದ್ರೆ ಅಂತ ಸಂದರ್ಭದಲ್ಲಿ ನಮಗ್ ಬಾಳೆ ನಮ್ಮನ್ನ ಕೈ ಹಿಡಿತದೆ ಕಾಳುಮೆಣಸು ಕೈ ಹಿಡಿತ ಹೇಳಿ ಅಡಿಕೆ ಗಿಡ ಸಂಪೂರ್ಣ ಹೋದ್ಮೇಲೆ ಅಡಕೆ ಗಿಡಕ್ಕೆ ಇರೋದು ಕಾಳು ಮೆಣಸು ಬದಲಿ ವ್ಯವಸ್ಥೆ ನಮ್ ಕಡೆ ಇಲ್ಲ ಹಾಗಿದ್ಮೇಲೆ ಅಡಕೆ ಹೋಯ್ತವಾದ್ಮೇಲೆ ಕಾಳಮೆಣಸನ್ ನಮ್ಗೊಂಡ್ ಮಾಡ್ತೇನೆ ಎಲ್ಲಿ ಹೇಗ್ ಮಾಡ್ತೇನೆ ಆ ಸಂದರ್ಭದಲ್ಲಿ ಆತ ಸೊಪ್ಪಿನ ಬೆಟ್ಟನು ಅಥವಾ ಸುತ್ತಮುತ್ತಲೂ ಇರುವಂತಹ ಹಲಸಿನ ಗಿಡ ಮಾವಿನ ಗಿಡಕ್ಕೆ ಕಾಳುಮೆಣಸು ಬಳ್ಳಿಯನ್ನು ಹಚ್ಕೊಳ್ಬೇಕೆ ಬಿಟ್ರೆ ಅಡಕೆ ಹೋದ್ ನನ್ ಕಾಳುಮೆಣಸು ಉಂಟು ಅಂತ ಎಲ್ಲಾ ಜನ ಹೇಳ್ತಾರೆ ನಾನು ಬಹಳ ಜನರಿಗೆ ಚರ್ಚೆ ಮಾಡದ್ ಕೇಳಿದೆ ಅಡಿಕೆ ಗಿಡನ ಪೂರ್ಣ ಹೋದ್ಮೇಲೆ ಎಲ್ಲಿ ಉಳಿತದ್ರಿ ಹಾಗಾಗಿ ಇನ್ನು ಮುಂದಿನ ದಿವಸಗಳು ಅಡಕೆ ಹೋಗ್ತಾ ಇಳುವಂತ ಸಂದರ್ಭ ಬಂದ್ರೆ ಪಕ್ಕದಲ್ಲಿರುವ ಹಲಸಿನ ಗಿಡ ಮಾವಿನ ಗಿಡ ಅಥವಾ ಸೊಪ್ಪಿನ ಇರುವಂತ ಗಿಡಕ್ಕೆ ಕಾಳು ಮೆಣಸು ಹಚ್ಚಿ ಅಂತ ಹೇಳ್ತೇನೆ ನಾನು ಯಾಕಂದ್ರೆ ಹಚ್ಚಬಾರದು ಅಂತಲ್ಲ ಅಡಕೆ ಹೋಗ್ತಾ ಹೇಳುವಂತ ಸಂದರ್ಭ ಬಂದ್ರೆ ಕೂಡಲೇ ಬದಲಿ ವ್ಯವಸ್ಥೆಗೆ ಅದೇ ಮಾಡ್ಕೊಳ್ಬೇಕು ಬಿಟ್ರೆ ಅಡಕೆ ಹೋದ್ರೆ ಕಾಳು ಮೆಣಸು ಉಂಟು ಚಿಂತೆ ಇಲ್ಲ ಇಲ್ಲ ಈ ತೋಟಗಾರಿಕೆ ಅಧಿಕಾರಿಗಳು ನಮ್ಮ ಒಂದ್ ಎರಡ್ ಮೂರ್ ಜನ ಹೇಳಿ ಕೇಳಿದೆ ನೋಡಿ ಅಡಕೆ ನಾಳೆ ಹೋಚ್ ಕಷ್ಟ ಉಂಟು ನಿಮ್ಗೆ ನೀವು ಕಾಳು ಮೆಣಸಾದ್ರೂ ಹಚ್ಕೊಳ್ಳಿ ಫುಲ್ಲು ಎಲೆ ಚುಕ್ಕಿ ಇದೆ ಅಂತ ಹೇಳಿ ಎಲೆ ಚುಕ್ಕಿ ರೋಗ ಅಡಿಕೆಗೆ ಹೆಚ್ಚಾಗಿ ಅಡಿಕೆ ಗಿಡ ಹೋದ್ಮೇಲೆ ಕಾಳು ಮೆಣಸು ಇರೋದೆಲ್ಲ ಅಡಿಗೆ ಗಿಡಕ್ಕೆ ಮಾರ್ಗದಲ್ಲಿ ಎಲ್ಲೂ ಇಲ್ಲ ಇಲ್ಲ ಅಂತ ಸಂದರ್ಭದಲ್ಲಿ ರೈತರು ಏನ್ ಮಾಡ್ಬೇಕು ಹಾಗಾಗಿ ಬೆಟ್ಟದಲ್ಲಿ ಇರುವಂತ ಗಿಡಕ್ಕೆ ಸುತ್ತ ತೋಳ ಸುತ್ತ ತೆಂಗಿನ ಗಿಡ ಅಡಿಕೆ ಗಿಡ ಅಡಿಕೆ ಗಿಡ ಬಿಟ್ಟು ಹಲಸಿನ ಗಿಡ ಮಾವಿನ ಗಿಡ ಅಂತದಕ್ಕೂ ಕೂಡ ನೀವು ಕಾಳು ಮೆಣಸನ್ನು ಹಚ್ಕೊಂಡ್ರೆ ಅವಾಗ ಅಡಿಕೆ ಬದಲಿಗೆ ಕಾಳು ಮೆಣಸು ಆಗ್ತದೆ ಅಲ್ಲಿಯ ಮುಟ್ಟ ಅಡಕೆ ಬದಲಿ ಕಾಳು ಮೆಣಸು ಬೆಳೆ ಅಂತ ಆಗುದೇ ಇಲ್ಲ ಹಣ್ಣಿನ ಗಿಡದಲ್ಲಿ ಯಾವ್ದಾದ್ರು ಒಂದು ನಮಗೆ ಮುಂದಿನ ದಿನದ ನಮಗೆ ಭವಿಷ್ಯದ ಬೆಳೆ ಅಂತ ಸದ್ಯದಲ್ಲಿ ನಮ್ಮ ವಾತಾವರಣಕ್ಕೆ ಸೆಟ್ ಹಣ್ಣಿನ ಗಿಡದಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಾವು ಮಾವು ಹಲಸು ಡ್ರ್ಯಾಗನ್ ಅನಾನಸ್ ಮತ್ತೆ ಬಾಳೆ ಇಷ್ಟು ಗಿಡವನ್ನು ಹೇರಳವಾಗಿ ನಮ್ಮ ಭೂಮಿಗೆ ಹಂಡ್ರೆಡ್ ಪರ್ಸೆಂಟ್ ಬೆಳಿಬಹುದು ತುಂಬಾನೇ ಬೆಳಿಬಹುದು ಬೆಳಿಬಹುದು ನ್ಯಾಚುರಲ್ ಆಗಿ ಅದನ್ನೇ ಬೆಳಿತಾನೆ ಅಂದ್ರೆ ಇವತ್ತು ಅಡಕೆಗೆ ಸರಿಸಮಾನವಾದಂತ ಆ ರೇಂಜಲ್ಲಿ ಆತ ಬೆಳೆ ತೆಗಿಲಿಕ್ಕೆ ಸಾಧ್ಯ ಸಾಧ್ಯ ಅದೇ ಸರ್ ಈಗ ನಾನು ನಿಮ್ಮ ನಾನಿಲ್ಲಿ ನೋಡಿದೆ ನಿಮ್ಮ ತೋಟದಲ್ಲಿ ನೋಡಿದೆ ನಾನು ಅಡಿಕೆ ಗಿಡ ಜೊತೆಯಲ್ಲಿ ನೀವು ಡ್ರ್ಯಾಗನ್ ಫ್ರೂಟ್ ಬೆಳೆದಿದ್ದೀರಿ ನೋಡೋಣ ಅಂತ ಒಂದ ಟ್ರೈ ಮಾಡೋಣ ಅಂತ ಅದು ಯಶಸ್ವಿನೂ ಆಗಿದ್ದೀರಿ ನೀವು ಅಲ್ಲ ಕಳಿಸಲ್ಲ ನೋಡುವ ಅಂತೇಳಿ ಎರಡು ಬರಣ ಹಾಕಿದ್ದು ಅದೆಲ್ಲ ಸಕ್ಸಸ್ ಕಂಡಿದ್ದೇನೆ ಮತ್ತು ಒಂದು ಗಿಡ ಒಂದು ಚೂರು ಹಾಳಾಗಿಲ್ಲ ಮತ್ತು ಫಸಲು ಬಂದಿದೆ ಹಾಗಾಗಿ ಮುಂದಿನ ದಿವಸಗಳಲ್ಲಿ ಉಳಿದೆಲ್ಲ ತೋಟಕ್ಕೂ ನೀವೀಗ ಅನಾನಸ್ ಕೂಡ ತೋಟದ ನೆತ್ಕಟ್ಟಿನ ಮೇಲೆ ಹಾಕಿದಿರಿ ಹೌದು ಅದು ಏನು ತೊಂದರೆ ಆಗಲಿಲ್ಲ ಯಾವ ತೊಂದರೆ ಆಗುದಿಲ್ಲ ನಿನಗೆ ಬೆಳೆ ಬೆಳೆ ಬೇಕು ಅಂತ ಆದ್ರೆ ತೊಂದರೆ ಅಂತ ಬರುದಿಲ್ಲ ತೊಂದರೆ ಅಂತ ಬರುದಿಲ್ಲ ಬೆಳೆಯನ್ನು ಬೇಕು ಅಂತ ಹೇಳಿ ಆ ಬೆಳೆಗೆ ಆಸಕ್ತಿ ಇದ್ರೆ ಒಂದು ಮನುಷ್ಯನಿಗೆ ಆಸಕ್ತಿಯಿಂದ ಮಾಡಬಹುದು ನಾವೇನು ದೊಡ್ಡ ಬಿಸ್ನೆಸ್ ಲೆಕ್ಕದಲ್ಲಿ ಯಾವುದೇ ಕೃಷಿಯನ್ನು ನಾವು ಮಾಡಲಿಲ್ಲ ಬಿಸ್ನೆಸ್ ಲೆಕ್ಕದಲ್ಲಿ ಕೃಷಿಗೆ ಹೊರಟ್ರೆ ಯಾವ ಬೆಳೆ ತೆಗಿಲಿಕ್ಕೂ ಏನೂ ಸಮಸ್ಯೆ ಇಲ್ಲ ಪ್ರಾಬ್ಲಮ್ ಶ್ರದ್ಧೆ ಹೊಂದಬೇಕು ಕೃಷಿ ಮಾಡುವಂತ ಶ್ರದ್ಧೆ ಆತನಿಗೆ ಇದ್ರೆ ಬೆಕ್ಕದಂತ ಬೆಳೆಯನ್ನು ತೆಗೆದ್ರು ಕೂಡ ನಮ್ಮ ಹವಾಮಾನಕ್ಕೆ ಸಮತೋ ಸಮಶೀತೋಷ್ಣ ವಲಯ ಆಗಿದ್ದಕ್ಕೆ ಇಲ್ಲಿ ಇಂತ ಬೆಳೆ ಬರುವುದಿಲ್ಲ ಅಂತ ಹೇಳುವಂತದ್ದು ಕಾರಣ ಬಹಳ ಕಡಿಮೆ ಇದೆ ಆದ್ರಿಂದ ಎಲ್ಲ ಬೆಳೆನೂ ನಾವು ತೆಗಿಬಹುದು ಸ್ವಲ್ಪ ಶ್ರದ್ಧೆ ಜಾಸ್ತಿ ಬೇಕು ರೈತರಿಗೆ ನೆಟ್ಟಿಟ್ಟು ಮತ್ತದೆಲ್ಲ ಆಗುದಿಲ್ಲ ರೈತರಿಗೆ ಶ್ರದ್ಧೆ ಬೇಕು ನಾನೀಗ ಡ್ರ್ಯಾಗನ್ ಒಂದು ಆರು ಏಳು ಕಡೆ ನಾನೇ ಹಚ್ಚಿ ಬಂದೆ ಎಲ್ಲ ಕಡೆ ನೂರು ಜನರಿಗೆ ಫ್ರೀಯಾಗಿ ಕೊಟ್ಟಿದ್ದೇನೆ ಅದು ಹೆಂಗ ಉಂಟು ನಾ ಕೊಟ್ಟಾಗೆ ಉಂಟು ಇನ್ನು ನಮ್ಮ ಪಕ್ಕದ ಮನೆಯಲ್ಲಿ ಕೊಟ್ಟಿದ್ದೇನೆ ನಾನು ಕೊಟ್ಟಾಗೆ ಉಂಟು ಹಾಗೇನಾದ್ರು ಆದ್ರೆ ಯಾವ ಬೆಳೆನೂ ಬರುದ್ಧ ಬೇಕು ಶ್ರಮದಿಂದ ಹೆಚ್ಚು ಶ್ರದ್ಧೆ ಬೇಕು ಅದನ್ನ ಮಾಡ್ತೇನೆ ಶ್ರದ್ಧೆ ಇದ್ರ ಮಾತ್ರ ಆಗ್ತದೆ ಬಿಟ್ಟರೆ ಶ್ರಮ ಒಂದೇ ಹಾಕಿದ್ರೆ ಬೆಳೆ ಬರುದಿಲ್ಲ ಆ ಬೆಳೆ ಶ್ರದ್ಧೆನೂ ಬೇಕು ಪ್ರತಿ ಗಿಡನೂ ಕೂಡ ಆತ ವಾರಕ್ಕೊಮ್ಮೆ ಆದ್ರೂ ಕನಿಷ್ಠ ಹೋಗ್ ಒಂದ್ಸಲ ಮಾತಾಡಿಸಿ ಬಂದ್ರೆ ಆ ಗಿಡ ಉಳಿತದ ನೆಟ್ಟ ಮೇಲೆ ವರ್ಷ ಎಲ್ಲ ಹೋಗ್ಲಿಲ್ಲ ಆ ಗಿಡ ಸತ್ತ ಹೋಗ್ಲಿಲ್ಲ ಅಂದ್ರೆ ನಮ್ ಭಾಷೆಯಲ್ಲಿ ಗಿಡ ಮಾತಾಡಿಸ್ ಗಿಡ ಮಾತಾಡ್ತದಂತಲ್ಲ ಗಿಡದ ಬುಡ್ಕ ಹೋದಾಗ ತನ್ನ ಎಲೆ ರೋಗ ಬಂದಿದೆ ಅಂತ ಹೇಳ್ತದೆ ತನ್ನ ಕಾಂಡ ರೋಗ ಬಂದಿದೆ ಅಂತ ಹೇಳ್ತದೆ ತನ್ನ ಬುಡ್ಕ ಬೇರೆ ಗಿಡಗಳು ಬಂದು ಕಿಟ್ಗಳು ನನಗ್ ಬಾಧೆ ಮಾಡ್ತಿದೆ ಅಂತ ಗಿಡದ ಬುಡ್ ಹೋದಾಗ ಹಂಡ್ರೆಡ್ ಪರ್ಸೆಂಟ್ ಹೇಳಿರ್ತದೆ ಅವ್ರ ನಮ್ಮತ್ತ ಗಿಡ ಮಾತಾಡದಾಗ್ತದೆ ಅಂತ ಸಂದರ್ಭದಲ್ಲಿ ನಾವ್ ಅಂತ ಹೇಳಿದ್ರೆ ಆ ತರದಲ್ಲಿ ಮಾತಾಡಿಸಿದಾಗ ಮಾತ್ರ ಬೆಳೆ ಬರ್ತದೆ ಉಂಟು ನಾಲ್ಕೆಲ್ಲ ಅಡಿಕೆ ಬೆಳೆನೆ ನೀವು ತರಕಾರಿ ಬೆಳೆಯೋದನ್ನು ಯಾವ ಯಾವ ವೆರೈಟಿ ತರಕಾರಿ ಬೆಳೆ ನಮ್ಮ ಹಳ್ಳಿಗೆ ಏನೇನ್ ಬೇಕು ನಮ್ಗೆ ಸೌತೆಕಾಯಿ ಬೇಕು ಮೊಗಾಯಿ ಬೇಕು ಬೆಂಡೆಕಾಯಿ ಬೇಕು ಸೋಡ್ಗೆ ಬೇಕು ಬೀನ್ಸ್ ಬೇಕು ಹಾಗೆ ಗಜ್ಜರಿ ಬೆಟ್ರೋಟ್ ಎಲ್ಲ ಈಗ ಉತ್ಸಾಹ ಬೇಕಾಗಿ ಬೆಳೆಯುವಂತದ್ದು ಬೆಂಡೆಕಾಯಿ ಬೇಕು ಇದೆಲ್ಲ ಒಂದು ತೊಂಡೆಕಾಯಿರ್ಬೋದು ಎಲ್ಲ ಮಾಡ್ತೇನೆ ಮಳೆಗಾಲದಲ್ಲಿ ಹೆಚ್ಚಿಗೆ ಆಗುದಿಲ್ಲ ಇಲ್ಲಿ ನೀವು ನೀವು ನಾನು ಅಡಿಕೆ ಆ ನೋಡಿದೆ ಸುಮಾರು ಗಿಡ ನೋಡಿದೆ ಇರ್ತದೆ ಗಿಡ ನೆಟ್ಟಿಡೋದು ಭೂಮಿ ಪರಮಾತ್ಮ ಕೊಟ್ಟಿದ್ದಾರೆ ಅಂತ ಆದ್ರೆ ಭೂಮಿಲಿ ಒಂದ್ ಸ್ವಲ್ಪ ಗೊಬ್ಬರ ಹಾಕಿ ನೆಟ್ಟಿಟ್ರೆ ಎಷ್ಟೇ ಫಲ ಬಂದ್ರು ಫ್ರೀನೇ ಇಲ್ಲ ಅದು ನಮ್ಮ ಆಹಾರಕ್ಕಾಯ್ತು ಹಾಗಾಗಿ ಭೂಮಿ ಇಟ್ಟ ಮೇಲೆ ಭೂಮಿಲಿ ಊರಿಡುವ ಗಿಡ ಅದಲ್ಲ ಬೆಳಿತೆನೇ ಫಲ ಕೊಡ್ತು ಮನೆ ಊಟಕ್ಕಂತೂ ತೊಂದ್ರೆ ಇಲ್ಲ. ವೆಸ್ಟ್ ಕೊಡ್ತದೆ ಕೊಡ್ಲಿ ಅಂತಷ್ಟೇ. ನೀವು ಹಲಸಿನ ಗಿಡ ಮಾಡಿದಿರಿ. ಬೇರೆ ಬೇರೆ ತಳಿಗಳನ್ನು ಮಾಡಿದಿರಿ. ಎಷ್ಟು ವೆರೈಟಿ ಹಲಸಿದೆ ಸರ್? ನಮ್ಮತ್ರ ಈಗ 10 ವೆರೈಟಿಗಳು ಹೊರದೇಶದ ತಳಿಗಳಿದಾವೆ. 30 ವೆರೈಟಿ ನಮ್ಮಲಿಯ ತಳಿಯ ತಳಿಗಳಿದಾವೆ. ತಳಿಯ ತಳಿಗಳಿದಾವೆ. ಎಲ್ಲಾ ಬಕ್ಕೆ ಗಿಡ. ಎಲ್ಲ ಬಕ್ಕೆ. ಯಾವ್ದು ಹಲಸಿಲ್ಲ. ಹಲಸ ಹಳೆ ಕಾಲದಲ್ಲಿ ನಮ್ಮದು. ಅದು ಬಿಡಿ. ಊrojge ಏನು ಮಾಡಿದತೆ ಅದೇ ಹಲಸಿನ ಗಿಡ ಉಂಟು. ಈಗ ನಾವು ಸದ್ಯದಲ್ಲಿ ನೆಟ್ಟಿದ್ದು. ನಮ್ಮ ಸುತ್ತಮುತ್ತಲಿನ ಉತ್ತರ ಕನ್ನಡ ಜಿಲ್ಲೆ ಅಂತ ಹೇಳ್ಬೋದು ಸುತ್ತಮುತ್ತಲಿನ ವೆರೈಟಿಗಳು ಬೇರೆ ಹತ್ತು ಹೊಸ ಹೊರದೇಶದ ತಳಿಗಳು ಬೇರೆ ಚೆನ್ನಾಗಿ ಬರ್ತದೆ ಚೆನ್ನಾಗಿ ಬರ್ತದೆ ನೋಡ್ಲಿಕ್ಕೆ ಒಂಥರ ಸಿಸ್ಟಮೆಟಿಕ್ ಆಗಿರ್ತದೆ ನಮ್ಮಲ್ಲಿ ತಳಿಗಳು ಒಂದೇ ತರ ವೆರೈಟಿ ಕಾಯಿಗಳ ಸೈಜ್ ಇರ್ಬೋದು ಅಥವಾ ಕಾಯಿಗಳ ಕಲರ್ ಇರ್ಬೋದು ಅವೆಲ್ಲ ಒಂದೇ ತರ ಇರ್ತವೆ ನಮ್ಮಲ್ಲಿ ಈ ಪ್ರಮಾಣದಲ್ಲಿ ಹೊರದೇಶದ ತಳಿಗಳು ರೆಡ್ ಬ್ಲಾಕ್ ಉದ್ದ ಗಿಡ್ಡ ನೋಡ್ಲಿಕ್ಕೆ ಒಂಥರ ಜನರಿಗೆ ಆಕಿ ಕಾಣ್ತದೆ ಆ ದೃಷ್ಟಿಯಿಂದ ಮಾಡೋದು ಬಿಟ್ರೆ ತಿನ್ಲಿಕ್ಕೆಲ್ಲದೇನೆ ಟೇಸ್ಟ್ ಸ್ವೀಟ್ ಆದ್ರೂ ನಮ್ಮಲ್ಲಿಗಿಂತ ಸ್ವಲ್ಪ ಜಾಸ್ತಿ ಹೊಸ ತಳಿಗಳಾಗಿದ್ದಕ್ಕೆ ಟೇಸ್ಟ್ ಬರ್ಬೋದ ನೀವೇ ಸ್ವಂತ ಈಗ ಅಡಿಕೆ ತೋಟಗಳನ್ನೆಲ್ಲ ಬೆಳೆಸಿದೀರಿ ಅನ್ನೋದು ಗೊತ್ತಾಯ್ತು ಅದನ್ನು ಬೆಳೆಸಿದಿರಿ ಚೆನ್ನಾಗಾಗಿದೆ ಈಗ ಎಲ್ಲ ಫಲ ಕೊಡ್ತಾ ಇದೆ ನಿಮಗೆ ಖುಷಿ ಸರ್ ನಾ ಚೆನ್ನಾಗಿದ್ದೇನೆ ಯಾಕೆಂದ್ರೆ ನಲ್ವತ್ ಕೆಜಿ ಅಡಿಕೆ ಆಗುವ ತೋಟವನ್ನೇ ನಾನು ನೋಡಿ ಅದರಲ್ಲೇ ಜೀವನ ಮಾಡ್ಕೊಂಡು ಬಂದವನು ಇವತ್ತು ನಲ್ವತ್ತು ಕ್ವಿಂಟಲ್ ಅಡಿಕೆ ಆದಗಳು ಅದೇ ಅದೇ ಮಣ್ಣಲ್ಲೇ ಜೀವನ ಮಾಡ್ಕೊಂಡು ಬಂದವನು ಹಾಗಿದ್ಮೇಲೆ ಖುಷಿ ಕೊಡೋದಿದ್ರೆ ಆ ಆಗೋದಿಲ್ಲ ಆ ಫಲವನ್ನು ತಗೊಳ್ಳಿಕ್ಕೆ ಆಗುದಿಲ್ಲ ಕೃಷಿಯಲ್ಲಿ ಖುಷಿ ಇದ್ದಾಗ ಮಾತ್ರ ಆಟೋಮ್ಯಾಟಿಕಲಿ ಫಲ ಸಿಕ್ಕೇ ಸಿಗ್ತದೆ ಹಾಗಾಗಿ ನಾ ಖುಷಿ ಯುವಕರೆಲ್ಲ ಪಟ್ಟಣ ಹಳ್ಳಿ ಕಡೆನು ಇದಾರೆ ಅವರು ಕೃಷಿಯನ್ನು ಮಾಡ್ತಾ ಇದಾರೆ ಅಂತವ್ರಿಗೆ ನಿಮ್ಮ ಸಲಹೆ ಏನು ಅಡಿಕೆ ತೋಟವನ್ನು ಮಾಡಿ ಅಡಕೆಯನ್ನು ನಂಬಿ ತೆಂಗನ್ನು ನಂಬಿ ಯಾಕಂದ್ರೆ ಪೂರ್ವಜರು ಮಾಡ್ಕೊಂಡು ಬಂದಿದ್ದು ಅಂತ ಸಂದರ್ಭದಲ್ಲಿ ವಿಶೇಷವಾದಂತಹ ರೋಗಗಳು ಏನಾದ್ರು ಬಂದು ಹೋಯ್ತವಳಾದ್ರೆ ಏನ್ ಮಾಡ್ಲಿಕ್ಕಾಗುದ್ರೆ ಕಾಲಕ್ಕೆ ತಕ್ಕಂತೆ ನಾವು ನೋಡ್ಕೊಳ್ಳೋದು ಆದ್ರೆ ಹಾಗೇನಾದ್ರು ಬಂದ್ರೆ ಹೇಳುವಂತ ಸಂದರ್ಭಗಳು ಇದ್ದಾಗ ನಾವು ಬದಲಿ ವ್ಯವಸ್ಥೆಯನ್ನು ಮಾಡ್ಕೊಳ್ಳೋದು ಯಾಕಂದ್ರೆ ಮಧ್ಯದಲ್ಲಿ ನಾ ಹೇಳಿದಾಗ ಕಾಳು ಮೆಣಸನ್ನು ಹಚ್ಕೊಳ್ಳೋದು ಯಾಲಕ್ಕಿಯನ್ನು ಮಾಡ್ಕೊಳ್ಳೋದು ಅದರ ನಂತರ ಬಾಳೆಯನ್ನು ಮಾಡ್ಕೊಳ್ಳೋದು ಅಥವಾ ಯಾವ್ದಾದ್ರು ಹಲಸು ಮಾವು ನಮಗೇನಾದರೂ ಸ್ವಲ್ಪ ಹಣ ಆಗುವಂತ ಬೆಳೆಗಳನ್ನು ನಾವು ಮಾಡಿಕೊಂಡ್ರೆ ಇವತ್ತು ಒಂದು ಹತ್ತು ಗುಂಟೆ ಮೊಗೆ ಅಂತ ಮಾಡ್ತೇವೆ ನಾವು ಮೊಗೆ ಮಾಡಿದ್ರು ಕೂಡ ನಂದು ಒಂದು ದೊಡ್ಡ ಕಳಿಸಲ್ಲ ಮೊಗೆ ಸಾಂಬಾರ್ ಹೇಳಿ ನನಗೆ ನಿರೀಕ್ಷೆ ಇಲ್ಲ ಮೂವತ್ ರೂಪಾಯಿ ಕೆಜಿ ಗೊತ್ತು ನೋಡ್ರಿ ನಮ್ಮ ಮನೇಲಿ ಎಲ್ಲರೂ ನಿಗೇರ್ತಾರೆ ಈ ಮೊಗಕಾಯಿ ಯಾರು ತಗೊಳ್ತಾರಳೆ ನನಗೆ ಆ ರೇಟ್ ಉಂಟು ನನಗೆ ಗೊತ್ತಿಲ್ಲ ಹತ್ತು ರೂಪಾಯಿ ಹದಿನೈದು ತಗೊಳ್ಬೋದು ಅಂತ ಮಾಡಿದ್ದೆ ನಾನು ಆದ್ರೆ ದಿಢೀರ್ನೆ ಮೂವತ್ ರೂಪಾಯಿ ಅಂತ ಕೇಳಿದಾಗ ನನಗೆ ಎಷ್ಟು ಖುಷಿ ಆಯ್ತು ನನಗೆ ಗೊತ್ತು ಹಾಗಾಗಿ ಏನು ಮಾಡಿದ್ರು ತಗೊಳ್ತಾರೆ ತೊಂಡೆಕಾಯಿ ಹಣ್ಣು ಮಕ್ಕಳ ಸಲ ಒಂದ್ ಮೂವತ್ತ್ ಮೂವತ್ತೈದು ಕೆಜಿ ತೊಂಡೆಕಾಯಿ ಕೊಟ್ಟೆ ಎಷ್ಟೇ ಆಗಲಿ ಅರವತ್ತು ರೂಪಾಯಿ ಕೆಜಿ ತಗೊಳ್ಳಿ ನಲ್ವತ್ತು ರೂಪಾಯಿ ತಗೊಳ್ಳಿ ನಾವು ದುಡಿದಿದ್ದು ನಾವು ತಿಂದು ಹೆಚ್ಚನ್ನ ನಾವು ಕೊಡೋದು ಅಡಿಕೆ ಒಂದೇ ತೆಂಗೊಂದೇ ನಮ್ಕೊಂಡು ಜೀವನ ಮಾಡಬೇಡ್ರಿ ಏನಾದ್ರೂ ಬದ್ಲಿಕ್ಕೆ ಏನಾದ್ರೂ ಒಂದು ಪ್ಲಾನ್ ಮಾಡಿ ಸ್ವಲ್ಪ ಉಳಿದ ಆದಾಯವನ್ನು ನೋಡ್ಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳುವಂತದ್ದೇ ನನ್ನ ಆಸೆ ಮಂಗಗಳಿಗೆ ನೀವು ಮೈಕ್ ಹಾಕಿದ್ರಿ ಅದ್ರ ಎಫೆಕ್ಟ್ ಆಗಿದೆ ಅಲ್ಲ ಅದು ತರತರವಾಗಿ ಹೋಗೋದ್ರಿಂದ ಸೌಂಡ್ ದೊಡ್ಡ ಇರುದ್ರಿಂದ ಮಂಗಗಳು ಆಟೋಮೆಟಿಕ್ಲಿ ಹೆದರಿ ಆದಿರ್ತಾವ ಹಾಗಾಗಿ ಅದಕ್ಕೂ ಟೈಮಿಂಗ್ ಕೊಟ್ಟೆ ಮಾಡಬೇಕು ನಾವು ಬೆಳಗ್ಗೆ ಐದು ಗಂಟೆಗೆ ಹಚ್ಚಿ ರಾತ್ರಿ ಹತ್ತು ಗಂಟೆ ಮುಟ್ಟ ಹಚ್ಚಿ ಹಚ್ಚಿಟ್ರೆ ಅವರಿಗೂ ಅಭ್ಯಾಸ ಆಗ್ತದೆ ಚಂದ್ರ ಸಂಗೀತ ಬರ್ಬೋದು ಬಟ್ ಅವ್ರು ಬರುವ ವೇಳೆಯನ್ನು ನೋಡಿಕೊಂಡು ಆ ವೇಳೆಗಷ್ಟೇ ಹಚ್ಚೋದು ಆಮೇಲೆ ಅವರು ಆ ಟೈಮನ್ ಮೀರ್ ತಂದ್ಕೊಂಡು ಬಂದ್ ಮಾಡಿ ಅವರಿಗೂ ಒಂಥರ ಎಫೆಕ್ಟ್ ಆಗ್ತದೆ ಅವಾಗ ದಿಢೀರ್ನೆ ಓಹ್ ಈಗ ಚಾಲೂ ಆಯ್ತು ಈಗ ಯಾರೋ ಬಂದ್ರೆ ಭಯ ಅವ್ರಿಗೆ ಇದ್ದೇ ಇರ್ತದೆ ಕಂಟಿನ್ಯೂ ಹಚ್ಚಿಟ್ಟದಿದ್ರೆ ಅದ ಎಫೆಕ್ಟ್ ಆಗುದಿಲ್ಲ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಆಗ್ಬೇಕಾದ್ರೆ ನೀವು ಕೃಷಿ ಬಗ್ಗೆ ನಾವೆಲ್ಲ ವಿಚಾರ ಹೇಳಿದ್ರಿ ನಮಗೆ ಅದಲ್ಲದೆ ನೀವು ಸಾಮಾಜಿಕ ಕಾರ್ಯಕರ್ತರಾಗಿ ಸಾಮಾಜಿಕ ಕಾರ್ಯಗಳಲ್ಲೂ ನೀವು ತೊಡ್ಕೊಂಡಿದ್ದೀರಿ ತುಂಬಾ ಇಲ್ಲಿ ಹೆಸರು ಇದೆ ನಿಮಗೆ ಅದರ ಬಗ್ಗೆ ಒಂಚೂರು ಹೇಳಿ ಸರ್ ಅಲ್ಲ ನಾನು ಮೊದಲನೇದಾಗಿ ಪಂಚಾಯತ್ ಸದಸ್ಯನಾಗಿ ಪಂಚಾಯತ್ ಐದು ವರ್ಷ ಕೆಲಸ ಮಾಡಿದ್ದೀನಿ ಕೆಲಸ ಮಾಡಿದ್ದೇನೆ ಸಾರ್ವಜನಿಕವಾಗಿ ಆಮೇಲೆ ನಮ್ಮ ರೈತ ಉತ್ಪಾದಕ ಎಲ್ಲ ನಾವೊಂದು ರೈತರನ್ನು ಒಂದು ಐದುನೂರು ರೈತರನ್ನು ಒಟ್ಟುಗೊಳಿಸಿಕೊಂಡು ನಾವು ರೈತ ಉತ್ಪಾದಕ ಕಂಪನಿಯನ್ನು ತೋಟಗಾರ ಇಲಾಖೆಯ ತೋಟಗಾರಿಕೆ ಇಲಾಖೆಯ ಸಹಾಯದಲ್ಲಿ ನಾವು ಮಾಡಿದ್ವಿ ಅದರಲ್ಲೂ ನಾವು ಸಕ್ಸಸ್ ಏನೇನು ರೈತರಿಗೆ ಹೆಲ್ಪ್ ರೈತರಿಗೆ ನಾವು ಈಗ ತೋಟಗಾರಿಕೆ ಇಲಾಖೆಗಳಿಂದ ಏನು ಸವಲತ್ತುಗಳು ಬರ್ತವೆ ಸರ್ಕಾರದ ಸವಲತ್ತುಗಳು ಏನು ಬರ್ತವೆ ಅದೆಲ್ಲವನ್ನು ಕ್ರೋಢೀಕರಣ ಮಾಡಿ ನಾವು ರೈತರಿಗೆ ಕೊಡುವಂತದ್ದು ಮೆಡಿಸಿನ್ ಬರಲಿ ಅಥವಾ ಸಹಾಯ ಜನಗಳು ಬರಲಿ ಉದ್ಯೋಗ ಖಾತ್ರಿಯಲ್ಲಿ ಏನು ತೋಟಗಾರಿಕೆ ಇಲಾಖೆಯಲ್ಲಿ ಪ್ರತಿಯೊಂದು ಹಂತದ ಕಾಮಗಾರಿಗಳಿರ್ತವೆ ಇರ್ತವೆ ಅದನ್ನು ಕೂಡ ನಾವು ರೈತರಿಗೆ ಮಾಡಿಕೊಡ್ತಾ ಇದ್ದೇವೆ ಮತ್ತೆ ನಮ್ಮ ಎಫ್ ಸಿ ಉದ್ದೇಶ ಏನು ಅಂದ್ರೆ ರೈತ ಉತ್ಪಾದಕ ಕಂಪನಿದು ರೈತನಿಗೆ ಒಂದು ರೂಪಾಯಿ ಜಾಸ್ತಿ ಸಿಗಬೇಕು ಖರೀದಿದಾರನಿಗೆ ಒಂದು ರೂಪಾಯಿ ಕಡಿಮೆ ಸಿಗಬೇಕು ಅಂದ್ರೆ ನಾವು ಲಾಭಾಂಶವನ್ನು ಕಡಿಮೆ ಇಟ್ಕೊಂಡು ನಾವು ವ್ಯವಹಾರ ನಡೆಸುವಂತ ಮಾಡಿದ್ರೆ ಮಾತ್ರ ಆಗ್ತದೆ ಹಾಗಾಗಿ ನಾವೇನ್ ಮಾಡ್ತಾ ಇದ್ದೀವಿ ಪ್ರತಿ ಹಂತಕ್ಕೂ ರೈತನ ಹತ್ರ ಒಂದು ರೂಪಾಯಿ ತಗೊಳೋದು ರೈತರಿಂದ ನಾವೇನು ಖರೀದಿ ಮಾಡಿದ ವಸ್ತುಗಳಿವೆ ಅದನ್ನ ಬೇರೆಯವ್ರಿಗೆ ಕೊಡುವಾಗ ನಾವೆಲ್ಲರಿಂದ ಒಂದು ರೂಪಾಯಿ ಅವ್ರಿಗೆ ಕಮ್ಮಿ ಕೊಡ್ತಾ ಇದ್ದೇವೆ ಹಾಗಾಗಿ ಇವತ್ತು ನೀವು ಖರೀದಿ ಮಾಡ್ತಾ ರೈತರ ರೈತರು ಬೆಳೆದಂತ ಬೆಳೆಗಳಂದ್ರೆ ಅಡಿಕೆಯನ್ನು ಒಂದು ಹೊರತುಪಡಿಸಿ ಬೆಳೆಗಳನ್ನು ನಾವು ಖರೀದಿ ಮಾಡ್ತಾ ಮತ್ತೆ ಅದಕ್ಕೆ ಮಾರುಕಟ್ಟೆಯನ್ನು ಕಂಡುಕೊಂಡಿದ್ದೇವೆ ಹಾಗಾಗಿ ಮಾರುಕಟ್ಟೆಗೂ ಸಮಸ್ಯೆ ಆಗಿಲ್ಲ ದೊಡ್ಡ ಪ್ರಮಾಣದಲ್ಲಿ ನಾವು ಈ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿ ನಾವು ನಾಲ್ಕು ನೂರು ಟನ್ಗಳಾಗುವಷ್ಟು ತೆಂಗಿನಕಾಯನ್ನು ನಮ್ದು ಒಂದು ರೈತ ಉತ್ಪಾದಕ ಕಂಪನಿಯಿಂದ ನಾವು ಇಡೀ ರಾಜ್ಯಾದ್ಯಂತ ಕಳ್ಸಿಕೊಟ್ಟಿದ್ದೇವೆ ಮಾರ್ಕೆಟ್ ಎಲ್ಲ ಮಾಡಿದ ಮಾರ್ಕೆಟ್ ಅಲ್ಲಿ ಇವತ್ತು ರೈತ ಬೆಳೆ ಬೆಳೆಗೆ ಮಾರುಕಟ್ಟೆ ಉಂಟು ಆದ್ರೆ ದಲ್ಲಾಳಿಗಳ ವ್ಯವಹಾರದಿಂದ ಅವರ ಇದರಿಂದ ಮೂರು ಕಾಸಿಗೂ ಕೇಳೋದೇನೆ ರೈತ ಅದನ್ನ ಮಾರ್ಲಿಕ್ಕೆ ಹೋಗ್ತಾ ಇಲ್ಲ ರೈತ ಈಗ ಒಂದು ಬಾಳೆಕಾಯಿ ಇದೆ ಹತ್ತು ರೂಪಾಯಿ ಕೆಜಿ ಬಂತು ಒಂದು ಸಲ ನಾವು ಹದಿನೈದು ರೂಪಾಯಿ ಖರೀದಿ ಮಾಡಿದ್ವಿ ಹಣ್ಣು ಮಾಡಿದ್ವಿ ಇಪ್ಪತ್ತು ರೂಪಾಯಿಗೆ ಕೊಟ್ವಿ ಹಣ್ಣನ್ನು ಎರಡೂವರೆ ಟನ್ನು ಮೆಟ್ಕ ಬಾಳೆಕಾಯಿ ಆ ಥರ ನಾವು ಮಾಡಿದರೆ ರೈತನೇ ಮೂರು ರೂಪಾಯಿ ನಾಲ್ಕು ರೂಪಾಯಿ ಕೇಳಿದಾಗೂ ಕೂಡ ನಾವು ಹೇಗೆ ಮಾಡಿ ಮಾರ್ತೇನೆ ತಗೊಂಡು ಕೂಲಿ ಬರೋದಿಲ್ಲ ಅಂಥ ಸಂದರ್ಭದಲ್ಲಿ ಹಾಗಾಗಿ ಅಂಥ ಸಂದರ್ಭದಲ್ಲೂ ನಾವು ಬೆನ್ನಿಗೆ ನಿಲ್ತೇವೆ ಅಂಥ ರೇಟ್ ಬಿದ್ದು ಹೋದಾಗ ಅದೇ ರೇಟಿಗೆ ಖರೀದಿ ಮಾಡಿ ಅದೇ ರೇಟಿಗೆ ಕೊಡೋದಾದಾಗ ಅದು ತೊಂದರೆ ಇಲ್ಲ ಆ ತರದ ಪರಿಸ್ಥಿತಿ ರೈತನ್ ಹೇಗ್ ಬಚಾವ್ ಮಾಡಬೇಕು ಅಂತ ಉದ್ದೇಶದಿಂದ ಇವತ್ತು ಎಫ್ ಯನ್ ಮಾಡಿದಿವಿ ಎಫ್ ನಾಲ್ಕು ವರ್ಷಗಳ ಕಾಲ ನಾವು ಎಫ್ ಗಟ್ಟಿಯಾಗಿ ಇಟ್ಕೊಂಡಿದ್ದೇವೆ ಮತ್ತೆ ಎಫ್ ಚೆನ್ನಾಗಿ ನಡೀತಾ ಇದೆ ರೈತರು ಖುಷಿಯಿಂದ ಇದ್ದಾರೆ ಹಾಗೆ ನೀವು ರೈತರಿಗೆ ಹೆಲ್ಪ್ ಆಗುವಂತ ಅನೇಕ ಕೆಲಸಗಳನ್ನ ಮಾಡಿದ್ದೇನೆ ನನ್ನ ಕೃಷಿಯನ್ನು ನೋಡ್ಕೊಂಡು ಸುಮಾರು ಜನ ಅದಾಗ್ತದೆ ಅಲ್ಲಿ ಇದಾಗ್ತದೆ ಅಲ್ಲಿ ಈ ಗಿಡ ಆಗ್ತದ ಅಥವಾ ಇದನ್ನ ಮಾಡಬಹುದಾ ಈ ಕೃಷಿಯನ್ನು ಮಾಡ್ಬೋದಾ ಎಷ್ಟೋ ಜನ ಕೇಳಿದ್ರು ನಾವೊಂದು ಅರವತ್ತರಿಂದ ಎಪ್ಪತ್ತು ಜನರ ತೋಟಗಳಿಗೆ ಹೋಗಿದ್ದೇನೆ ನನ್ನಿಂತ ಚೆನ್ನಾಗಿ ಕೃಷಿ ಮಾಡಿದ ತೋಟಕ್ಕೂ ಹೋಗಿ ಅವ್ರ ಹತ್ರ ಸಲಹೆಯನ್ನು ತಗೊಂಡು ಆ ಸಲಹೆಯನ್ನು ಮತ್ತೊಬ್ಬರಿಗೆ ವಿತರಿಸುವಂತ ವಿಚಾರ ಮಾಡಿದ್ದೇನೆ ಏನೇ ಒಂದು ಮಾಡಬೇಕಾದ್ರೂ ಅದ್ರ ಬಗ್ಗೆ ಸಮಗ್ರ ತಿಳುವಳಿಕೆ ಇರಬೇಕು ಆ ತಿಳುವಳಿಕೆ ಪಡಿಬೇಕು ಅಂದ್ರೆ ನಾವು ಬೇರೆ ಬೇರೆ ಕಡೆ ಹೋಗಿ ನೋಡ್ಕೊಂಡು ಈಗ ಒಬ್ಬ ಒಂದು ವಿದ್ಯೆಯನ್ನು ಕಲ್ತಿದ್ದಾನೆ ಅಂತಾದ್ರೆ ಅವನಿಂತ ಹೆಚ್ಚು ವಿದ್ಯೆ ಕಲಿತ ಮತ್ತೊಬ್ಬ ಇರ್ತಾನೆ ಅವನಿಂತ ವಿದ್ಯೆ ಹೆಚ್ಚು ಕಲ್ತ ಮತ್ತೊಬ್ಬರು ಇರುತ್ತೆ ಕೃಷಿಯಲ್ಲೂ ಕೂಡ ಹಂಗೆ ನಾವೇನೋ ದೊಡ್ಡವ್ರು ಅಂತ ತಿಳ್ಕೊಂಡ್ರೆ ನಮ್ಮ ಹತ್ತು ಪಟ್ಟಿ ಚೆನ್ನಾಗಿ ಮಾಡಿದವರು ಕೃಷಿಯವರು ಇದ್ದಾರೆ ಬೇರೆ ಬೇರೆ ಥರದಲ್ಲಿ ಕೃಷಿಯನ್ನು ಮಾಡ್ತಾರೆ ಅದನ್ನೆಲ್ಲವನ್ನೂ ನಾವು ನೋಡಿಕೊಂಡು ನಮ್ಮ ಹಣಕಾಸಿನ ಆದ್ಯತೆಗೆ ಅದು ಕ್ರೋಢೀಕರಣ ಹೇಳಾದರೂ ಮಾತ್ರ ಕೃಷಿ ಮಾಡಬೇಕು ಬಿಟ್ಟರೆ ಕೃಷಿಗೂ ಬಂಡವಾಳ ಬೇಕಿ ಬಂಡವಾಳ ಇಲ್ಲದೆ ಇವತ್ತು ಕೃಷಿ ಆಗೋದಿಲ್ಲ ಒಂದು ಕೂಲಿ ಹಾಳಿಗೆ ಹದಿನೈದು ರೂಪಾಯಿ ನೂರು ರೂಪಾಯಿ ಇವತ್ತು ಪಗಾರ ಒಳ್ಳೆಯ ತೋಟಕ್ಕೆ ಮಾಡಬೇಕು ಆದರೆ ಇನ್ನು ಸಾಮಾನ್ಯ ಕುಟುಂಬದ ತಗೊಂಡು ಕೆಲಸ ಮಾಡೋದು ಒಳಾದರೂ ಆರುನೂರು ರೂಪಾಯಿ ಐದುನೂರು ರೂಪಾಯಿ ಇದೆ ಇವತ್ತು ಹಾಗಿದ್ದಾಗ ಅಷ್ಟು ಬಂಡವಾಳ ಹಾಕಿ ಏನೋ ದೊಡ್ಡ ಪ್ರಮಾಣದ ಕೃಷಿ ಮಾಡಲಿಕ್ಕೂ ಐದು ಇವತ್ತು ಆಗ್ತಾ ಇಲ್ಲ ಹಾಗಾಗಿ ತಮ್ಮ ಹಣಕಾಸಿನ ವ್ಯವಸ್ಥೆಯನ್ನು ನೋಡಿಕೊಂಡು ಬದಲಿಯವರು ಮಾಡಿದ ಕೃಷಿಗೆ ನೋಡ್ಕೊಂಡು ಯಾಕಂದ್ರೆ ಐದ್ನೂರು ಕುಂಟಲ್ ಅಡಿಕೆ ಆಗೋನಿಗೆ ಒಂದು ಹತ್ತು ಲೋಡ್ ಗೊಬ್ಬರ ಏನು ವಿಶೇಷ ಅಲ್ಲ ಒಂದೇ ಕುಂಟಲ್ ಅಡಿಕೆ ಆಗೋನಿಗೆ ಒಂದು ವರ್ಷ ಒಂದು ಲೋಡ್ ಗೊಬ್ಬರ ತನ್ನಿ ಆ ಹತ್ತು ಓಟಕ್ಕೆ ಅಂತಂದ್ರೆ ದುಡಿಮೇಲೆ ಅವನ ಜೀವನ ಆಗಿರ್ತದೆ ಹಾಗಾಗಿ ಅದನ್ನೆಲ್ಲ ನೋಡ್ಕೊಂಡು ರೈತರು ಮಾಡಬೇಕು ಬಿಟ್ರೆ ಏಕಾಏಕಿ ಒಬ್ಬ ತೋಟ ಮಾಡಿದ್ರೆ ಮತ್ತೊಬ್ಬ ದಿಢೀರ್ ಮಾಡ್ಲಿಕ್ಕೆ ಹೊಂಟ್ರೆ ಹಣಕಾಸಿನ ಕ್ರೋಢೀಕರಣ ಆಗದಿದ್ರೆ ಕೃಷಿಯಲ್ಲಿ ಆತ ಸೋತ್ರೆ ಆತನ ಪರಿಸ್ಥಿತಿ ಮತ್ತು ವರ್ಷ ನಿಮಗೆ ಜಿಲ್ಲಾ ಮಟ್ಟದ ಕೃಷಿ ಪ್ರಶಸ್ತಿ ಸರ್ಕಾರ ಕೊಡ್ತು ನಿಮಗೆ ಅದ್ರ ಬಗ್ಗೆ ಒಂದು ಅಲ್ಲ ಈಗ ನಾವು ಏನು ಕೇಳಿದ್ರೆ ನಮ್ಮ ಇಷ್ಟೆಯಿಂದ ನಮ್ಮ ಖುಷಿಗಾಗಿ ನಾವು ಮಾಡಿದಂಥ ಕೃಷಿ ನಾವು ಯಾವುದೇ ಪ್ರಶಸ್ತಿ ಆಸೆಗೆ ಅಲ್ಲ ಯಾವುದೇ ಅಧಿಕಾರಿ ಹತ್ರ ನನಗೊಂದು ಪ್ರಶಸ್ತಿ ಬೇಕಾಗಿತ್ತು ಸರ ನಾ ಇಷ್ಟು ಬೆಳೆದಿದ್ದೇನೆ ನಾ ಇವತ್ತು ಮುಟ್ಟ ಹೋಗಲಿಲ್ಲ ಇವತ್ತು ಮುಟ್ಟ ಒಂದೇ ಒಂದು ಯೂಟ್ಯೂಬ್ ಚಾನಲಲ್ಲಿ ನನಗೆ ಅದಾಗಬೇಕು ಇದಾಗಬೇಕು ಅಂತೇಳಿ ಹೋದವನಲ್ಲ ಹಾಗಾಗಿ ನನಗೇನು ಕೇಳಿದ ಸರ್ಕಾರ ಕೃಷಿ ಮಾಡಿದವನನ್ನು ಗುರುತಿಸಿ ಉತ್ತೇಜನ ಕೊಡ್ತದಲ್ಲ ಇದು ನಾಲ್ಕು ಜನರಿಗೆ ಮಾದರಿ ಆಗಬೇಕು ನನಗೆ ಸಿಕ್ಕದೆ ಹೇಳುವಂಥ ಖುಷಿ ಅಂತ ನನ್ನಂಥವ್ರಿಗೆ ಮತ್ತೆ ನಾಲ್ಕು ಜನರಿಗೆ ಸಿಕ್ಕಿ ಈ ಕೃಷಿಯಲ್ಲಿ ಅವರು ಪ್ರೋತ್ಸಾಹವನ್ನು ತಗೊಂಡು ಚೆನ್ನಾಗಿ ಮತ್ತು ನಮ್ಮಿಂದ ಹೆಚ್ಚು ಮಾಡಲಿ ಅವಳಂಥದ್ದು ನನ್ನ ಆಸೆ ಉಂಟು ಅದು ಆಸೆ ಸರ್ ಈಗ ನನ್ನ ಕೊನೆ ಪ್ರಶ್ನೆ ಏನಂದ್ರೆ ನಿಮಗೆ ನೀವು ಇಲ್ಲೆಲ್ಲ ಗಿಡ ಬೇರೆ ಬೇರೆ ದೇಶದ ಗಿಡಗಳನ್ನೆಲ್ಲ ತಂದು ಬೆಳೆಸಿದ್ರು ಹಣ್ಣಿನ ಗಿಡ ಎಲ್ಲ ತಂದಿದ್ರಿ ಈಗ ಬೇರೆ ರೈತರಿಗೆ ಅದು ಬೇಕು ಆಸಕ್ತಿ ಇದೆ ಅಂದ್ರೆ ನೀವು ಅದನ್ನ ಕಸಿ ಮಾಡುವಂತದ್ದು ಅಥವಾ ಗಿಡ ಮಾಡಿಕೊಡುವಂತ ವ್ಯವಸ್ಥೆ ಇದೆಯಾ ಈಗ ಅದರಲ್ಲಿ ಸ್ವಲ್ಪ ಮಟ್ಟಿಗೆ ನಾವು ಕಲಿಯೋದಿದೆ ಈಗ ಎಲ್ಲ ಗಿಡಗಳು ಕೂಡ ಕಂಡ ಕಸಿಯನ್ನು ಮಾಡಿ ಕಸಿ ಮಾಡಿ ಕಟ್ ಮಾಡಬೇಕು ನಾವು ಕೊಟ್ಟೆ ನರ್ಸರಿಯಲ್ಲಿ ಇಟ್ಟು ಕೊಟ್ಟು ಬಿಟ್ರೆ ಆಗ್ತದೆ ಅಂತ ಹೇಳುವಂತದ್ದಿಲ್ಲ ನನಗೂ ಸ್ವಲ್ಪ ಮಟ್ಟಿಗೆ ಟ್ರೈನಿಂಗ್ ಆಗ್ಬೇಕು ಅಂತ ಸಂದರ್ಭದಲ್ಲಿ ನಾವು ಡ್ರ್ಯಾಗನ್ ಗಿಡಗಳನ್ನ ಕೂಡ ನಾನು ನೂರಾರು ಜನರಿಗೆ ಫ್ರೀ ಆಗಿ ಕೊಟ್ಟಿದ್ದೇನೆ ಮಾರಾಟ ಮಾಡಿದ್ದು ಇದೆ ಫ್ರೀಯಾಗಿ ಖುಷಿಯಿಂದ ಕೊಟ್ಟಿದ್ದು ಕುಟುಂಬದವ್ರಿಗೆ ಕುಟುಂಬದವರಿಗೆ ಕೊಟ್ಟಿದ್ದೇನೆ ದೋಸ್ತರಿಗೆ ಕೊಟ್ಟಿದ್ದೇನೆ ಫ್ರೆಂಡ್ಸಿಗೆ ಕೊಟ್ಟಿದ್ದೇನೆ ಹಾಗೆ ಉತ್ಸಾಹಿ ರೈತರಿಗೂ ಕೂಡ ಮನೆ ಬಾಗಿಲಿಗೆ ತೊಗೊಂಡೋಗಿ ಕೊಟ್ಟು ಬಂದಿದೆ ಅಂತ ಸಂದರ್ಭದಲ್ಲಿ ಕೆಲವು ಜನ ಮಾಡಿದ್ದಾರೆ ಕೆಲವು ಜನ ನಿರಾಕ್ಷರತೆಯಿಂದ ಬೆಳೆ ಆಗಲಿಲ್ಲ ಅದು ನಾವೇನು ಮಾಡ್ಲಿಲ್ಲ ನರ್ಸರಿ ವ್ಯವಸ್ಥೆ ಏನಿಲ್ಲ ನಿಮ್ದು ನರ್ಸರಿ ನಾ ಇಲ್ಲ ನನಗೆ ಬೇಕಾದಂಥ ನರ್ಸರಿ ನಾ ಮಾಡ್ಕೊಂಡಿದ್ದೆ